ವೀಕ್ಷಕರೇ, ನೈಟ್ ಟೈಮ್ನಲ್ಲಿ ಖಾಸಗಿ ಕ್ಯಾಬ್ಗಳಲ್ಲಿ ಟ್ರಾವೆಲ್ ಮಾಡೋ ಪ್ರಯಾಣಿಕರು ಖಂಡಿತವಾಗ್ಲೂ ಎಚ್ಚರ ವಹಿಸಲೇಬೇಕಾದಂಥ ಸುದ್ದಿ ಇದು. ಏರ್ಪೋರ್ಟ್ನಲ್ಲಿ ಓಲಾ ಕ್ಯಾಬ್ನಿಂದ ಮೋಸ ನಡೀತಾ ಇದೆ ಅನ್ನುವ ಆರೋಪಗಳಿಗೆ ಮತ್ತಷ್ಟು ಪುಷ್ಟಿ ಕೊಡುವಂಥ ಘಟನೆಗಳು ನಡೀತಾ ಇದ್ದಾವೆ. ಇಂಥದ್ದೊಂದು ಶಾಕಿಂಗ್ ವಿಚಾರಕ್ಕೆ ಕಾರಣವಾಗಿರೋದು ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಬೆಂಗಳೂರಿನ ಕತ್ರಿಗುಪ್ಪೆ ನಿವಾಸಿಗಳಾದ ನಿವೃತ್ತ ವಿಜ್ಞಾನಿ ನಾಗೇಂದ್ರ, ಪತ್ರಕರ್ತೆಯಾಗಿರುವ ಚೂಡಾಮಣಿ ಕಳೆದ 17ರಂದು 9 ಗಂಟೆ ಅಷ್ಟೊತ್ತಿಗೆ ಸ್ನೇಹಿತರೊಬ್ಬರನ್ನ ಕಳಿಸಿ ನಂತರ ಮನೆಗೆ ಬರೋದಕ್ಕೆ 10 ಗಂಟೆ ಅಷ್ಟೊತ್ತಿಗೆ ರಾತ್ರಿ ದಂಪತಿ ಓಲಾ ಕ್ಯಾಬ್ನ ಬುಕ್ ಮಾಡ್ತಾರೆ. ಕಾರ್ ಹತ್ತಿ 5 ನಿಮಿಷ ಆಗಿತ್ತಷ್ಟೇ. ಅಷ್ಟರಲ್ಲಿ ಮಂಕಿ ಕ್ಯಾಬ್ ಹಾಕಿದ್ದಂಥ, ಮಂಕಿ ಕ್ಯಾಪ್ನ ಧರಿಸಿದ್ದಂಥ ಚಾಲಕ ಮೇನ್ ರೋಡ್ ಬಿಟ್ಟು ಬೇಗೂರು ರಸ್ತೆಯ ನಿರ್ಜನ ಪ್ರದೇಶದ ಡೇಂಜರ್ ರಸ್ತೆಯಲ್ಲಿ ವೇಗವಾಗಿ ಕಾರ್ ಚಲಾಯಿಸಿದ್ದ. ಇದನ್ನು ಪ್ರಶ್ನೆ ಮಾಡಿದ ದಂಪತಿಗೆ ಸುಮ್ಮನೆ ಕೂತ್ಕೊಳ್ಳಿ ಅಂತ ಕ್ಯಾಬ್ ಚಾಲಕ ಗಲಾಟೆ ಮಾಡಿದಂತೆ. ಇದರಿಂದ ಗಾಬರಿಗೊಂಡ ದಂಪತಿ ಆ ಕಗ್ಗತ್ತಲಲ್ಲೇ ಕಾರ್ ಇಳಿದು ಆ ರಸ್ತೆಯಲ್ಲಿ ಬರ್ತಿದ್ದ ಬಸ್ ಹತ್ತಿ ಮನೆಗೆ ಸೇರಿದರು. ಆದರೆ ಕ್ಯಾಬ್ ಡ್ರೈವರ್ 840 ರೂಪಾಯಿ ಹಣ ನೀಡುವಂತೆ ಬಿಲ್ ಕಳುಹಿಸಿದ್ದಾನಂತೆ. ಈ ಬಗ್ಗೆ ದಂಪತಿ ಸಾಮಾಜಿಕ ಜಾಲತಾಣಗಳಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಅನ್ನುವ ಅವರ ಮನದಾಳದ ಮಾತುಗಳನ್ನು, ಅಭಿಪ್ರಾಯಗಳನ್ನು ಶೇರ್ ಮಾಡಿಕೊಂಡಿದ್ದಾರೆ.
ಏರ್ಪೋರ್ಟ್ನಲ್ಲೇ ನೀನು ವಾಪಸ್ ಬಿಡು, ನಿಂದು ಬೇಡ, ಬೇರೆದನ್ನು ತೊಗೊಂಡು ಹೋಗ್ತೀನಿ ನಾವು ಓಲಾ, ನಿಂದು ಬೇಡವೇ ಬೇಡ ಅಂತ ಹೇಳಿದಾಗ ಕೇಳ್ದೇನೆ. ಕಡೆಗೆ 4-5 ಸತಿ ಪ್ರೊಟೆಸ್ಟ್ ಮಾಡಿದ ಮೇಲೆ, ಜೋರಾಗಿ ಇದು ಮಾಡಿದ ಮೇಲೆ ಬೈತಾ ಅವನು ಏರ್ಪೋರ್ಟ್ ಕಡೆ ಹೋಗೋದ್ರ ಬದಲು ಟೋಲ್ ಕಡೆ ಟೋಲ್ ರೂಟ್ನ ಫಾಲೋ ಮಾಡ್ದ. ನಾವು ಟೋಲ್ ರೂಟ್ ಯಾಕಪ್ಪ ಫಾಲೋ ಮಾಡ್ತಿದ್ದೀಯಾ, ವಾಪಸ್ ಏರ್ಪೋರ್ಟ್ಗೆ ಹೋಗಿದ್ರೆ ಹೋಗು ಅಂತ ಹೇಳಿದ್ರು ಕೇಳ್ದೇನೆ ಕಂಟಿನ್ಯೂ ಮಾಡ್ದ. ಆನಂತರ ನಮ್ಮ ಶ್ರೀಮತಿಯವರು ನನಗೆ ಇವ್ರ ಹತ್ರ ಮಾತಾಡ್ತಿದ್ದಿದ್ದು ಕೇಳಿಸ್ತು. ಆಮೇಲೆ.
ಟೋಲ್ ಹತ್ರ ಬರುವಾಗ ನಾನು ಎಕ್ಸಿಕ್ಯೂಟಿವ್ಗೆ 10 10 ಸತಿ ಹೇಳಿದೆ, ನಾನು ಇಲ್ಲಿ ಇಳ್ಕೋತಿದ್ದೀನಿ, I am getting off at the toll, I am getting off ಅಂದರೆ ಆ ಮನುಷ್ಯ ಏನು ಹೇಳಬೇಕು? No no, you sit in the car, I will speak to the driver ಅಂತಾನೆ. ನಾನು ಕಂಪ್ಲೇಂಟ್ ಮಾಡ್ತಿದ್ದೀನಿ ಡ್ರೈವರ್ ಬಿಹೇವಿಯರು, ನಾನು ಅವನನ್ನೂ ಮಾತಾಡಿಸ್ಬೇಕು ಅಂತ ಈ ಒಂದು ವಿಚಾರಣೆ ಅಲ್ಲಿ ದೊಡ್ಡ ಎನ್ಕ್ವೈರಿ. ನಾನೇನು ಮಾಡಿದೆ, ಕಾರ್ ಸ್ಲೋ ಡೌನ್ ಆಗ್ತಿದ್ದಂಗೆ ಇದೆಲ್ಲ ಹತ್ತಲ್ಲ, ಇದು ನಡೆಯೋದಿಲ್ಲ ಅಂದ್ಬಿಟ್ಟು ಕಾರಿಂದ ಇಳಿದ್ಬಿಟ್ವಿ.
ನಿಜಕ್ಕೂ ಆಶ್ಚರ್ಯ ಮತ್ತು ಬೇಸರ ಎಲ್ಲವೂ ಕೂಡ ವ್ಯಕ್ತವಾಗುತ್ತೆ ಇಂತಹ ಸುದ್ದಿನ ನೋಡಿದಾಗ. ಕಗ್ಗತ್ತಲ ರಾತ್ರಿಯಲ್ಲಿ ನಿರ್ಜನ ಪ್ರದೇಶಕ್ಕೆ ಖಾಸಗಿ cab driver, Ola cab driver ಕರೆದೊಯ್ದಿದ್ದಾನೆ. ಬನ್ನಿ, ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನೀಡ್ತಾರೆ ನಮ್ಮ crime correspondent Sanjay. Sanjay, very good morning. ಈಗಾಗಲೇ ಆ ದಂಪತಿಯ ನೋವನ್ನು ಕೇಳಿದರೆ ನಿಜಕ್ಕೂ ತುಂಬ ಬೇಸರದ ಸಂಗತಿ ಇದು. ಬೇರೆ ಯಾರಿಗೂ ಈ ರೀತಿ ಆಗಬಾರ್ದು ಅಂತ ಅನ್ಸುತ್ತೆ. ಇಲ್ಲಿ ಕುತೂಹಲ ಮೂಡಿಸಿರೋದು ಹೇಗೆ ಅವ್ರಿಗೆ ಹೇಳಿದ್ರು ಅಂತ ಹೇಳಿ, ಆ ಕ್ಯಾಬ್ ಡ್ರೈವರ್ನ ನಿಜವಾದ ಉದ್ದೇಶ ಏನಾಗಿತ್ತು ಮತ್ತು ಅವರು ಹೇಗೆ ಆ ಕ್ಯಾಬ್ನಿಂದ, ಆ ಕಾರ್ನಿಂದ ಇಳ್ಕೊಂಡು ಬಂದರು, ಹೇಗೆ ಅಲ್ಲಿ ಅನುಕೂಲ ಆಯ್ತು, ಅಷ್ಟೊತ್ತಿಗೆ ಯಾರಾದರೂ ಸಹಾಯ ಏನಾದರೂ ಸಿಗ್ತಾ, ಹೇಗಿದೆ, ಅದ್ರ ಬಗ್ಗೆ ಏನಾದ್ರು ವಿವರಣೆ ಕೊಡ್ಬೋದಾ ಸಂಜಯ್?
ಹೌದು, ಗುಡ್ ಮಾರ್ನಿಂಗ್ ರಾಘವ್ ಸೂರ್ಯ. ಏನಂತಂದ್ರೆ ಏರ್ಪೋರ್ಟ್ಗೆ ಡ್ರಾಪ್ ಮಾಡಿಬಿಟ್ಟು ರಿಟರ್ನ್ ಬರ್ಬೇಕಾದ್ರೆ ಓಲಾ ಕ್ಯಾಬ್ನ ಬುಕ್ ಮಾಡ್ಕೊತಾರೆ. ಅವರು ಅವ್ರಿರೋ ಏರಿಯಾಗೆ ಬರ್ಬೇಕಂತ.
ಹ್ಞೂ ಓಕೆ,
ಅವಾಗ ಕ್ಯಾಬ್ ಹತ್ತಿದ ತಕ್ಷಣ ಅವ್ರು ಮಾಮೂಲಿ ಹೈವೇ ರೋಡಲ್ಲಿ ಬರಬೇಕಲ್ಲ, ಏರ್ಪೋರ್ಟ್ ಹೈವೇ ರೋಡು, ಆ ರೋಡಲ್ಲಿ ಹೋಗಲ್ಲ ಕಾರು, ಬೇರೆ ಒಂದು ರೋಡಲ್ಲಿ ಹೋಗೋಕೆ ಶುರು ಆಗುತ್ತೆ.
ಹೌದು.
ಅವರು ಯಾಕೆ ಇಲ್ಲಿ ಹೋಗ್ತೀರಾ ಅಂತಂದರೆ, ಅಲ್ಲಿ ಹೋದರೆ ಟೋಲ್ ಕಟ್ಟಬೇಕು, ಟೋಲ್ ಕಟ್ಟೋದಕ್ಕೆ ನಮ್ಮ ಕೈಲಿ ಆಗಲ್ಲ, ನೀವೇ ಕಟ್ತೀರಾ ಹಾಗೆ ಹಿಂಗೆ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಟೋಲ್ ಕಟ್ಟೋ ವಿಚಾರ ಆಗಿರಲಿ, ಈ ರೋಡಲ್ಲಿ ಹೋಗ್ಬೇಡಿ, ಮೇನ್ ರೋಡಲ್ಲಿ ಹೋಗಿ, ನಮಗೆ ಭಯ ಆಗುತ್ತೆ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಸೊ ರೆಸ್ಪಾನ್ಸೇ ಮಾಡಲ್ಲ. 10 ನಿಮಿಷ ಆದರೂ ಏನೂ ರೆಸ್ಪಾನ್ಸ್ ಮಾಡಲ್ಲ, ದಬಾಯಿಸ್ತಾನೆ, ಜೋರು ಮಾಡ್ತಾನೆ ಡ್ರೈವರು.
ಹ್ಞೂ ಹ್ಞೂ
ಆನಂತರ ಇವರು ಇಮಿಡಿಯೇಟ್ ಎಮರ್ಜೆನ್ಸಿ ಬಟನ್ ಇದೆ ಓಲಾ ಕ್ಯಾಬಲ್ಲಿ, ಅದಕ್ಕೆ ಒತ್ತಿದ್ರೆ ಓಲಾ ಕಂಪನಿಯವರು ಸಹ ರೆಸ್ಪಾನ್ಸ್ ಮಾಡಲ್ಲ. ಆ ಒಂದು ಟೈಮಲ್ಲಿ ಜಗಳ ಆಡ್ತಾ ನಿಂತ್ಕೊಂತಾರೆ. ಅಂತಂದರೆ ಫೋನಲ್ಲೇ ನಾನು ಅವ್ರ ಹತ್ರ ಮಾತಾಡ್ತೀನಿ, ಕ್ಯಾಬ್ ಡ್ರೈವರ್ ಹತ್ರ ಮಾತಾಡ್ತೀನಿ, ಹಾಗೆ ಹೀಗೆ ಅಂತ.
ಓಕೆ
ಇವರಿಗೆ ತುಂಬ ಭಯ ಆಗಿರುತ್ತೆ. ಹೈವೇ ಬಿಟ್ಟು ಪಕ್ಕದ ರೋಡಲ್ಲಿ ಹೋಗ್ತಾರೆ. ನಾವಿಬ್ಬರು ಸೀನಿಯರ್ ಸಿಟಿಸನ್ಸು, ಅವರು ಸೀನಿಯರ್ ಜರ್ನಲಿಸ್ಟು ಮತ್ತು ಸೀನಿಯರ್ ಸೈಂಟಿಸ್ಟ್ ಅವರಿಬ್ರು.
ಓಕೆ ಓಕೆ
ಸೊ ಯಾಕೆ ಈ ಥರ ಮಿಸ್ಬಿಹೇವ್ ಮಾಡ್ತಾ ಇದ್ದೀರಾ ಅಂತ ಓಲಾ ಕಂಪನಿಯವ್ರ ಜೊತೆ ಜಗಳಕ್ಕೆ ಇಳೀತಾರೆ. ಜಗಳ ಅಂತಂದ್ರೆ ಕೇಳ್ತಾರೆ ಈ ಥರ.
ಅಲ್ಲ, ಆ ನಿರ್ಜನ ಪ್ರದೇಶದಲ್ಲಿ ಇವ್ರು ಹೇಗೆ ಇಳ್ಕೊಂಬರ್ಲಿಕ್ಕೆ ಹೇಗಾಯ್ತು ಅಂತ ಹೇಳಿ.
ಸೊ ಆಮೇಲೆ ಇವ್ರು ತುಂಬ ಇದಾದ್ಮೇಲೆ ಇವರು ನಮಗೆ ರಿಟರ್ನ್ ಏರ್ಪೋರ್ಟ್ ಡ್ರಾಪ್ ಮಾಡ್ಬಿಡಿ, ನಾವು ಬೇರೆ ಕಡೆ ಹೋಗ್ತೀವಿ ಅಂತಂದ್ರೆ ಕೇಳ್ತಾ ಇಲ್ಲ ಅವ್ರು ಏನು ಮಾಡಿದ್ರು.
ಹ್ಞೂ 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 ಹ್ಞೂ
ಆಮೇಲೆ ತುಂಬ ಜೋರು ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಜೋರು ಮಾಡಿದ್ಮೇಲೆ ಅವನೇನು ಮಾಡ್ತಾನೆ, ಬಂದ್ಬಿಟ್ಟು ಅಲ್ಲಿ ಟೋಲಿಂದ ಮುಂದೆಗಡೆ ಇಳಿಸ್ಬಿಟ್ಟು ನೀವೆಲ್ಲರೂ ಹೋಗಿ ಅಂತ ಹೊರಟೋಗ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆವಾಗ ಇವರು ಆ ನೈಟಲ್ಲಿ ಬೇರೆಯವ್ರ ಹತ್ರ ಹೆಲ್ಪ್ ತಗೊಂಡು ಇನ್ನು ಸ್ವಲ್ಪ ಮುಂದೆ ಬಂದು ಆಮೇಲೆ BMTC ಬಸ್ನಲ್ಲಿ ಬರ್ತಾರೆ. ಅಂದರೆ ಸುಮಾರು 10:30 11 ಗಂಟೆ ರಾತ್ರಿ ಆಗುತ್ತೆ. ಆ ಟೈಮಲ್ಲಿ ಸೀನಿಯರ್
ಈಗ ಡ್ರೈವರ್ ಯಾರು, ಗಾಡಿ ನಂಬರ್ ಏನು ಅನ್ನೋದನ್ನೇನಾದರೂ ನೋಟ್ ಮಾಡ್ಕೊಂಡಿದ್ದಾರಾ ಇವರು?
ಅದೆಲ್ಲವನ್ನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಓಲಾ ಕಂಪ್ನಿಯವ್ರಿಗೆ. ಆ ಓಲಾ ಕಂಪನಿಯವ್ರು ಏನು ಮಾಡಿದ್ದಾರೆ ಅಂತಂದ್ರೆ, ಇಲ್ಲ ನೀವು ಇಳಿಬಾರ್ದಿತ್ತು, ಇಳಿದೇ ಹೋಗಿದ್ರೆ ನಾವು ಬೇರೆ ವ್ಯವಸ್ಥೆ ಮಾಡ್ತಾ ಇದೀವಿ ಅಂತ.
ಓಕೆ, ರೆಸ್ಪಾಂಡ್ ಮಾಡಿಲ್ಲ.
ಆ ಟೈಮಲ್ಲಿ ಇಳಿದೇ ಹೋಗಿದ್ರೆ ಡ್ರೈವರ್ ಏನು ಮಾಡ್ತಿದ್ನೋ ಎತ್ ಮಾಡ್ತಿದ್ನೋ ಅವ್ರಿಗೆ ಭಯ ಆಗ್ತಾ ಇತ್ತು.
ನಿಜ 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 ನಿಜ.
ಸೊ ಆನಂತರ ಮತ್ತೆ ಇವರು ಓಲಾದವರು ಅಲ್ಲಿಗೆ ಡಿಸ್ಕಂಟಿನ್ಯೂ ಆಗಿರೋ ಟ್ರಿಪ್ನ ಮನೆಗೆ ಡ್ರಾಪ್ ಆಗಿದೆ ಅಂತ ಒಂದು ಮೆಸೇಜ್ ಕಳಿಸ್ಬಿಟ್ಟು ಅಮೌಂಟ್ ಕೂಡ ಡಿಟೆಕ್ಟ್ ಮಾಡ್ಕೊಂಡಿದ್ದಾರೆ. ಸೊ ಆಮೇಲೆ ಇಲ್ಲ ಅಮೌಂಟ್ ರಿಟರ್ನ್ ಮಾಡ್ಬಿಟ್ಟು ನಾವು ಆ ಡ್ರೈವರ್ ಮೇಲೆ ಆಕ್ಷನ್ ತಗೊಂಡಿದೀವಿ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಅದೇ ಡ್ರೈವರ್ ಮೇಲೆ ಯಾವ ರೀತಿನೂ ಆಕ್ಷನ್ ತಗೊಂಡಿದ್ದೀರಿ ಅಂತ ಕೊಡಿ ಅಂತ ನಮಗೆ ಕೇಳಿದ್ರೆ ಇವರು ಡ್ರೈವರ್ ಮೇಲೆ ಆಕ್ಷನ್ ತಗೊಂಡಿರ್ತಕ್ಕಂಥ ಮಾಹಿತಿನೂ ಕೊಡ್ತಲ್ಲ. ಬಟ್ ಆ ಸೀನಿಯರ್ ಸಿಟಿಸನ್ ಕನ್ಸರ್ನ್ ಏನಾಗಿತ್ತು ಅಂತಂದ್ರೆ, ಯಾಕೆ ಈ ರೀತಿ ಮಾಡ್ಬೇಕು ಇವರು, ಟೋಲ್ ಕೊಟ್ಟ ವಿಚಾರ ಹಂಗಿರ್ಲಿ, ಯಾಕೆ ಬೇರೆ ಹೈವೇ ಬಿಟ್ಟು ಬೇರೆ ರೋಡಲ್ಲಿ ಯಾಕೆ ಹೋಗ್ಬೇಕು, ಬೇರೆ ಬೇರೆ ಅನುಮಾನಗಳಿಗೆ ಎಡೆ ಮಾಡ್ಕೊಟ್ಟಿರ್ತಕ್ಕಂಥ.
ನಿಜ ನಿಜ ನಿಜ. Yes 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 yes.
ತುಂಬಾ ಜನ ಓಲಾದಲ್ಲಿ ಓಡಾಡ್ತಾರೆ, ಸೀನಿಯರ್ citizens ಓಡಾಡ್ತಾರೆ, ಲೇಡೀಸ್ ಓಡಾಡ್ತಾರೆ, ಯುವತಿಯರು ಓಡಾಡ್ತಾರೆ ಕೆಲಸ ಮುಗಿಸ್ಕೊಂಡು ಅಂಥವ್ರು.
Okay, ನಿಜ ನಿಜ ಸಂಜಯ್, it's really horrible. ಇದು ಬೇರೆಯವ್ರಿಗೂ ಕೂಡ ಒಂದು ಎಚ್ಚರಿಕೆಯ ಗಂಟೆ ಆಗಿದೆ. ತುಂಬ ಹುಷಾರು, ಎಷ್ಟು ಜಾಗರೂಕರಾಗಿರಬೇಕು ಅನ್ನೋದನ್ನು ಯೋಚನೆ ಮಾಡಬೇಕಾಗಿದೆ. Thank you very much Sanjay ತಮ್ಮೆಲ್ಲ ಡೀಟೇಲ್ಸ್ಗಾಗಿ.